Hi friends, welcome back to my channel Be Happy. ಇವತ್ತು ಒಂದು ಸ್ವೀಟ್ ಡಿಶ್ನ ಮಾಡೋಣ. ಆದರೆ ಸಕ್ಕರೆ ಬೆಲ್ಲ ಏನೂ ಯೂಸ್ ಮಾಡೋದು ಬೇಡ. ತುಂಬಾ ಹೆಲ್ದಿಯಾಗಿ ತುಂಬಾ ನ್ಯೂಟ್ರಿಷಿಯಸ್ ವ್ಯಾಲ್ಯೂಸ್ ಇರುವಂತಹ ಡ್ರೈ ಫ್ರೂಟ್ಸ್ ಮತ್ತು ಮಖಾನನ ಯೂಸ್ ಮಾಡಿ ಸೂಪರ್ ಆಗಿರುವಂತಹ ಒಂದು ಲಡ್ಡೂನ ಮಾಡಿದ್ದೀನಿ. ಟೇಸ್ಟ್ ವೈಸ್ ಕೂಡ ತುಂಬಾ ಚೆನ್ನಾಗಿದೆ, ಹೆಲ್ತ್ ಕೂಡ ತುಂಬಾ ಒಳ್ಳೆಯದು. ಟೆಕ್ಸ್ಚರ್ ಅಂತೂ ತುಂಬ ಸಾಫ್ಟ್ ಆಗಿದೆ. ಮಕ್ಕಳು ದೊಡ್ಡವರು ಎಲ್ಲರೂ ಕೂಡ ತಿನ್ನಬಹುದು, ಹಿರಿಯರು ಕೂಡ ತಿನ್ಬೋದು. ಯಾಕೆಂದರೆ ಇದರಲ್ಲಿ ಶುಗರ್ ಮತ್ತು ಜಾಗರಿ ಏನು ಕೂಡ ಯೂಸ್ ಮಾಡಿಲ್ಲ. ಸೊ ಈ ರೀತಿ ಹೆಲ್ದಿ ಆಗಿರೋ ಅಂತಹ ಡ್ರೈ ಫ್ರೂಟ್ಸ್ ಮತ್ತು ಮಖಾನ ಲಡ್ಡು ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಆದರೆ ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮಾಡುವಂಥ ರೆಸಿಪೀಸ್ ನಿಮ್ಗೆ ಇಷ್ಟ ಆದರೆ ಮರೀದೆ ಲೈಕ್ ಮಾಡಿ, ಹಾಗೇನೆ ಶೇರ್ ಮಾಡಿ.
ನ್ಯೂಟ್ರಿಷಿಯಸ್ ಆಗಿರುವಂತಹ ಮಖಾನ ಮತ್ತು ಎಲ್ಲ ಡ್ರೈ ಫ್ರೂಟ್ಸ್ನ ಯೂಸ್ ಮಾಡಿ ಮಾಡುವಂತಹ ಸೂಪರ್ ಹೆಲ್ದಿ ಲಡ್ಡುನ ಇವಾಗ ನಾವು ಮಾಡ್ಕೊಳ್ಳೋದಕ್ಕೆ ನೋಡಿ ಇಷ್ಟು ಸಾಮಗ್ರಿಗಳು ತೊಗೊಂಡಿದ್ದೀನಿ. ಒಂದು ಬಟ್ಲಷ್ಟು ಮಖಾನ ತೊಗೊಂಡಿದ್ದೀನಿ. ಅದಕ್ಕೆ ಎಲ್ಲ ಡ್ರೈ ಫ್ರೂಟ್ಸ್ನು ಸ್ವಲ್ಪ ಸ್ವಲ್ಪ ತೊಗೊಂಡಿದ್ದೀನಿ. ಈಗ ಇದನ್ನೆಲ್ಲ ಸಪ್ರೇಟ್ ಸಪ್ರೇಟಾಗಿ ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಕೊಳ್ತೀನಿ.
ಮೊದಲಿಗೆ ಮಖಾನಾನೇ ಹಾಕ್ಕೊಂಡು ಅದನ್ನೇ ಡ್ರೈ ರೋಸ್ಟ್ ಮಾಡ್ಕೊಳ್ತೀನಿ. ಫ್ಲೇಮ್ ಮೀಡಿಯಮಲ್ಲಿರಬೇಕು. ಸೀದ್ಬಿಟ್ರೆ ಆಮೇಲೆ ಇಡೀ ರೆಸಿಪಿ ಹಾಳಾಗ್ಬಿಡುತ್ತೆ. ಸ್ವಲ್ಪ ನಿಧಾನ ಆದರೂ ಪರವಾಗಿಲ್ಲ, ಎಲ್ಲನೂ ಸಪ್ರೇಟ್ ಸಪ್ರೇಟ್ ಆಗಿನೇ ಮೀಡಿಯಮ್ ಫ್ಲೇಮಲ್ಲಿ ನೀಟಾಗಿ ಡ್ರೈ ರೋಸ್ಟ್ ಮಾಡ್ಕೋಬೇಕು. ತುಂಬ ಜಾಸ್ತಿ ಫ್ರೈ ಮಾಡಬೇಕಂತೇನಿಲ್ಲ, ಸ್ವಲ್ಪ ಈ ಥರ ಬಿಸಿ ಮಾಡೋದ್ರಿಂದ ನೀಟಾಗಿ ಪುಡಿ ಮಾಡ್ಕೋಬೋದು ಅಂತ ಹೇಳಿ ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ಳೋಣ ಸಾಕು. ಇದಾಗಿದೆ. ಇದನ್ನೀಗ ಒಂದು ಪ್ಲೇಟಿಗೆ ಶಿಫ್ಟ್ ಮಾಡ್ಕೊಳ್ತೀನಿ. ಇದಕ್ಕೆ ಇವಾಗ ಬಾದಾಮಿನ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಡ್ರೈ ಫ್ರೂಟ್ಸ್ನು ಕೂಡ ಇದೇ ರೀತಿ ಒಂದೊಂದನ್ನೇ ಹಾಕ್ಕೊಳ್ತಾ ನೀಟಾಗಿ ಫ್ರೈ ಮಾಡ್ಕೋಬೇಕು. ಗೋಡಂಬಿ, ಪಿಸ್ತಾ ಮತ್ತು ವಾಲ್ನಟ್ ಒಂದೇ ಸಲ ಹಾಕ್ಕೊಳ್ತೀನಿ, ಅವು ಬೇಗ ಆಗಿಬಿಡುತ್ತೆ. ಸೀಡ್ಸ್ ಎಲ್ಲ ಒಂದ್ಸಲ ಹಾಕ್ಕೊಳ್ತೀನಿ. ಕರ್ಬೂಜ, ಕುಂಬಳಕಾಯಿ ಮತ್ತು ಸೂರ್ಯಕಾಂತಿ ಬೀಜಗಳು.
ನಾವು ಇಷ್ಟೊತ್ತು ಡ್ರೈ ಫ್ರೈ ಮಾಡ್ಕೊಂಡಿರೋಂತಹ ಮಖಾನ ಮತ್ತು ಈ ಡ್ರೈ ಫ್ರೂಟ್ಸ್ ಇದೆಲ್ಲ ಸ್ವಲ್ಪ ತಣ್ಣಕ್ಕಾದ್ಮೇಲೆ ಅದಕ್ಕಿವಾಗ ಒಣ ದ್ರಾಕ್ಷಿನ ಸೇರಿಸ್ತಾ ಇದ್ದೀನಿ. ಇದನ್ನು ಸೇರಿಸ್ಕೊಂಡು ನೀಟಾಗಿ ಮಿಕ್ಸರ್ ಜಾರಿಗೆ ಹಾಕಿ ಪೌಡರ್ ಮಾಡ್ಕೋಬೇಕು. ಈಗ ಪೌಡರ್ ಮಾಡ್ಕೊಬರೋಣ. ಸ್ವಲ್ಪ ಅಂದರೆ ನಿಮ್ಗೆ ಸ್ವಲ್ಪ ಸ್ವಲ್ಪ ಡ್ರೈ ಫ್ರೂಟ್ಸ್ ಬಾಯಿಗೆ ಸಿಗ್ತಾ ಇರಬೇಕು ಅಂತ ಅನ್ಸಿದ್ರೆ ಒಂದು ಸಿಕ್ಸ್ಟಿ ಟು ಸೆವೆಂಟಿ ಪರ್ಸೆಂಟ್ ಮಾಡ್ಕೋಬೋದು. ಇಲ್ಲ ಬೇಡ ಅಂದರೆ ಒಂದು ನೈಂಟಿ ಪರ್ಸೆಂಟ್ ಅಷ್ಟಾದರೂ ಮಾಡ್ಕೋಬಹುದು. ಈಗ ನಾನು ಪೌಡರ್ ಮಾಡ್ಕೊಬರ್ತೀನಿ. ನೋಡಿ, ಪೌಡರ್ ಮಾಡಿದ್ದೀನಿ. ತುಂಬ ನುಣ್ಣಕಲ್ಲ, ಒಂದು ninety to ninety five percent ಆಗಿದೆ. ಅಲ್ಲಲ್ಲೇ ಸ್ವಲ್ಪ ಡ್ರೈ ಫ್ರೂಟ್ಸು ಈ ಥರ ಸಿಗುತ್ತೆ, ಚೆನ್ನಾಗಿರುತ್ತೆ. ನಾವಿವತ್ತು ಮಾಡ್ತಾ ಇರುವಂಥ ಡ್ರೈ ಫ್ರೂಟ್ಸ್ ಲಡ್ಡುಗೆ ಯಾವುದೇ ರೀತಿ ಸಕ್ಕರೆ ಆಗಲಿ ಬೆಲ್ಲ ಆಗಲಿ ಸೇರಿಸ್ತಾ ಇಲ್ಲ. ಅದಕ್ಕೆ ನೋಡಿ, ಈ ಖರ್ಜೂರಗಳನ್ನೆಲ್ಲ ಒಂದು ನಾಲ್ಕರಿಂದ ಐದು ಅವರ್ ನೆನೆಸಿದ್ದೀನಿ. ಸ್ವಲ್ಪ ಬೆಚ್ಚಗಿರುವಂತಹ ನೀರಲ್ಲಿ ನೆನೆಸಿದ್ದೀನಿ. ಇದು ಒಣ ಖರ್ಜೂರ ಆಗಿರೋದ್ರಿಂದ ನೀರಲ್ಲಿ ನೆನೆಸ್ಕೋಬೇಕು. ಇಲ್ಲ ನಾರ್ಮಲ್ ಸೀಡ್ಲೆಸ್ ಡೇಟ್ಸ್ ಎಲ್ಲ ಬರುತ್ತಲ್ಲ, ಅದಾದರೆ ಹಾಗೇನೆ ಯೂಸ್ ಮಾಡ್ಬೋದು. ಅದ್ರ ಜೊತೆಗೆ ಒಂದು ನಾಲ್ಕೈದು ಅಂಜೂರ ಕೂಡ ನೆನೆಸ್ಕೊಂಡಿದ್ದೀನಿ. ಆ ಸ್ವೀಟ್ನೆಸ್ಸಿಗೆ ಇದನ್ನೇ ಕೂಡ ಪೇಸ್ಟ್ ಮಾಡಿ ಇವಾಗ ನಾವು ಯೂಸ್ ಮಾಡೋದು. ಒಳಗಡೆ ಇರುವಂತಹ ಬೀಜನೆಲ್ಲ ತೆಗೆದ್ಬಿಟ್ಟು ನೀಟಾಗಿ ಈ ಖರ್ಜೂರನೆಲ್ಲ ಮಿಕ್ಸಿಗೆ ಹಾಕಿ ಪೇಸ್ಟ್ನ ಮಾಡ್ಕೊಳ್ಳೋಣ. ಇವಾಗ ಖರ್ಜೂರ ಮತ್ತು ಅಂಜೂರದ ಪೇಸ್ಟ್ ಕೂಡ ರೆಡಿ ಆಗಿದೆ ನೋಡಿ. ಈಗ ನಾವು ಹೆಲ್ದಿ ಆಗಿರುವಂತಹ ಮತ್ತು ಟೇಸ್ಟಿ ಆಗಿರುವಂತಹ ಡ್ರೈ ಫ್ರೂಟ್ಸ್ ಮಖಾನ ಬಾಲ್ಸ್ನ ಮಾಡ್ಕೊಳ್ಳೋಣ. ಆ ಬಾಲ್ಸ್ನ ಮಾಡೋದಕ್ಕೆ ಆವಾಗಲೇ ಫ್ರೈ ಮಾಡ್ಕೊಂಡಿದ್ನಲ್ವಾ, ಅದೇ ಫ್ರೈ ಪ್ಯಾನ್ಗೆನೆ ಒಂದು ಎರಡು ಸ್ಪೂನಷ್ಟು ತುಪ್ಪನ ಹಾಕೊಳ್ತೀನಿ. ತುಪ್ಪ ಸ್ವಲ್ಪ ಬಿಸಿ ಆಗ್ತಾ ಇದೆ. ಈಗ ಇದಕ್ಕೆ ಖರ್ಜೂರ ಮತ್ತು ಅಂಜೂರದ ಪೇಸ್ಟ್ನ ಹಾಕೋಬೇಕು. ತುಪ್ಪದಲ್ಲಿ ಇದನ್ನು ನೀಟಾಗಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದರಲ್ಲಿರೋ ಅಂತಹ ನೀರಿನ ಅಂಶ ಎಲ್ಲ ಹೋಗಿ ಗಟ್ಟಿ ಆಗ್ತಾ ಇದೆ ನೋಡಿ. ಚೆನ್ನಾಗಿ ಈ ಥರ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಗಟ್ಟಿಯಾಗಿದೆ, ತಳ ಬಿಟ್ಟ ಬಿಡೋ ಥರ ಒಂದು ಸ್ವಲ್ಪ ಆ ಥರ ಆಗ್ತಾ ಇದೆ. ಈ ಟೈಮಲ್ಲಿ ಸ್ಟವ್ನ ಆಫ್ ಮಾಡ್ಕೊಳ್ತೀನಿ. ಸ್ಟವ್ನ ಆಫ್ ಮಾಡಿಕೊಂಡು ಇದಕ್ಕೆ ನಾವು ಮಾಡ್ಕೊಂಡಿದ್ವಲ್ವ ಈ ಡ್ರೈ ಫ್ರೂಟ್ಸ್ ಮತ್ತು ಮಖಾನ ಪೌಡರು, ಅದನ್ನು ಸೇರಿಸ್ಕೋಬೇಕು. ಸ್ವಲ್ಪ ಬಿಸಿ ಇರೋವಾಗೇ ಇದನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಮಾಡ್ಕೊಂಡಿರೋಂಥ ಈ ಡ್ರೈ ಫ್ರೂಟ್ಸ್ ಪೌಡರ್ ಏನಿದೆ, ಇದಕ್ಕೆ ನೀವು ಸ್ವಲ್ಪ ಖರ್ಜೂರನೂ ಒಣ ಖರ್ಜೂರನ ಸೇರಿಸ್ಕೊಂಡು ಹಾಗೇನೆ ಪೌಡರ್ ಮಾಡಿಕೊಂಡ್ರೆ ಹಾಲಿಗೆ ಕೂಡ ಒಂದೊಂದು ಸ್ಪೂನ್ ಅದನ್ನು ಮಿಕ್ಸ್ ಮಾಡ್ಕೊಂಡು ಕುಡಿಬೋದು.
ನೀಟಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕು.
ಚೆನ್ನಾಗೆಲ್ಲ ಮಿಕ್ಸ್ ಮಾಡಿದ್ದೀನಿ. ಇದು ಸ್ವಲ್ಪ ಕೂಲ್ ಆಗಿದೆ ಇವಾಗ. ಸ್ವಲ್ಪ ಬೆಚ್ಚಗಿರೋವಾಗೆ ನೀಟಾಗಿ ನಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಉಂಡೆನ ಮಾಡ್ಕೋಬೋದು. ನಾವು ಹೊರಗಡೆ ಕಾಸ್ಟ್ಲಿ ಆಗಿರುವಂತಹ ಸ್ವೀಟ್ಸ್ನ ಅದರಲ್ಲಿ ಚೆನ್ನಾಗಿ ಶುಗರ್ ಹಾಕಿರ್ತಾರೆ ಮತ್ತು ಮೈದಾ ಯೂಸ್ ಮಾಡಿರ್ತಾರೆ. ಅಂಥ ಸ್ವೀಟ್ಸ್ನ ತೊಗೊಂಬರೋ ಬದಲು ನೀಟಾಗಿ ಈ ಥರ ಮನೆಯಲ್ಲೇ ಹೆಲ್ದಿಯಾಗಿ ನ್ಯೂಟ್ರಿಷಿಯಸ್ ಆಗಿ ಮಾಡ್ಕೊಡ್ಬೋದು. ತುಂಬ ಹೆಚ್ಚಿಗೆ ಏನು ಮಾಡಿಟ್ಕೊಳ್ಳೋ ಅಗತ್ಯ ಇಲ್ಲ, ಸ್ವಲ್ಪ ಸ್ವಲ್ಪ ಮಾಡ್ಕೋಬೋದು, ಒಂದು ವಾರಕ್ಕೆ ಆಗೋಷ್ಟು ಮಾಡ್ಕೋಬೋದು. ನಿಮಗೆ ಯಾವ ಒಂದು ಸೈಜ್ ಬೇಕೋ ಆ ಸೈಜಲ್ಲಿ ಬಾಲ್ಸ್ನ ಮಾಡ್ಕೋಬೋದು. ದಿನಕ್ಕೆ ಒಂದು ಉಂಡೆ ತಿಂದರೆ ಸಾಕು, ಅಷ್ಟು ನ್ಯೂಟ್ರಿಷಿಯಸ್ ಆಗಿರುತ್ತಿದು. ಹೆಲ್ದಿ ಆಗಿರೋ ಅಂತಹ ಈ ಉಂಡೆ ಪ್ರತಿನಿತ್ಯ ಒಂದೊಂದು ತಿಂತಾ ಬಂದರೆ ಸಾಕು, ನಮ್ಮ ಹೆಲ್ತ್ ಕಂಡೀಷನ್ಸ್ ಎಷ್ಟೊಂದು ಇಂಪ್ರೂವ್ ಆಗಿಬಿಡುತ್ತೆ. ಇದರಲ್ಲಿ ಯೂಸ್ ಮಾಡಿರೋ ಅಂಥದ್ದೆಲ್ಲ ನಮ್ಮ ಹೆಲ್ತ್ಗೆ ತುಂಬಾ ಅನುಕೂಲ ಇರೋವಂತಹ ಡ್ರೈ ಫ್ರೂಟ್ಸು ಮತ್ತು ಮಖಾನ. ನೋಡಿ ಸ್ನೇಹಿತರೆ, ಫೈನಲಿ ತುಂಬಾ ಹೆಲ್ದಿಯಾಗಿರೋ ಅಂತಹ ನ್ಯೂಟ್ರಿಷಿಯಸ್ ಆಗಿರೋ ಅಂತಹ ಯಾವುದೇ ರೀತಿ ಸಕ್ಕರೆ ಮತ್ತು ಬೆಲ್ಲವನ್ನು ಯೂಸ್ ಮಾಡದೇ ಇರೋಂತಹ ಡ್ರೈ ಫ್ರೂಟ್ಸ್ ಮತ್ತು ಮಖಾನ ಅಂತ ಮಾಡುವಂತಹ ಲಡ್ಡು ರೆಡಿಯಾಗಿದೆ. ಮಕ್ಕಳು ದೊಡ್ಡವರು ಎಲ್ಲರೂ ತುಂಬ ಇಷ್ಟಪಟ್ಟು ತಿಂತಾರೆ. ನೀವು ಕೂಡ ಒಂದ್ಸಲ ಈ ಥರ ಮಖಾನ ಮತ್ತು ಡ್ರೈ ಫ್ರೂಟ್ಸ್ನ ಯೂಸ್ ಮಾಡಿ ಲಡ್ಡುನ ಮಾಡ್ಕೊಳ್ಳಿ, ಮನೆ ಮಂದಿಗೆಲ್ಲ ಹಂಚಿ ಖುಷಿ ಪಡಿ. ಮತ್ತೆ ಇನ್ನೊಂದು ರೆಸಿಪಿ ಜೊತೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.